ಮದ್ದೂರು ತಾಲೂಕು ಕಾಡುಕೊತ್ತನಹಳ್ಳಿ ಗ್ರಾಮದಲ್ಲಿ ಶಾಸಕ ಮಧು ಜಿ ಮಾದೇಗೌಡ ಅವರಿಗೆ ಅಭಿನಂದನಾ ಸಮಾರಂಭ ಶನಿವಾರ ಸಂಜೆ 5 ಗಂಟೆಯಲ್ಲಿ ಜರುಗಿತು. ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ಜೀರ್ಣೋದ್ಧಾರ ಮತ್ತು ಅಭಿವೃದ್ಧಿ ಸಮಿತಿ ಹಾಗೂ ಕಾಡುಕೊತ್ತನಹಳ್ಳಿ ಗ್ರಾಮಸ್ಥರಿಂದ ಹಮ್ಮಿಕೊಂಡಿದ್ದ ಅಭಿನಂದನಾ ಕಾರ್ಯಕ್ರಮದಲ್ಲಿ ಅಭಿನಂದನೆ ಸ್ವೀಕರಿಸಿ ಶಾಸಕ ಮಧು ಜಿ ಮಾದೇಗೌಡ ಅವರು ಮಾತನಾಡಿ, ನಾನು ಕ್ಷೇತ್ರದ ಗ್ರಾಮಗಳಿಗೆ ಬರಬೇಕಾದರೆ ನನಗೇನು ತಮಟೆ ನಗಾರಿಗಳು, ಪಟಾಕಿ ಆರ ತುರಾಯಿಗಳು ಬೇಕಿಲ್ಲ. ಪ್ರೀತಿ ವಿಶ್ವಾಸದಿಂದ ಬರಮಾಡಿಕೊಂಡರೆ ಸಾಕು ಎಂದರು. ನಮ್ಮ ತಂದೆ ಜಿ ಮಾದೇಗೌಡರು ಸಹ ಸರಳ ಸಜ್ಜನಿಕೆಯಿಂದ ರಾಜಕಾರಣ ಮಾಡಿದ್ದಾರೆ. ಕ್ಷೇತ್ರದಲ್ಲಿ ಇಂದು ಸಹ ಜಿ ಮಾದೇಗೌಡರ ಕಾಂಗ್ರೆಸ್ ಜೀವಂತವಾಗಿ ಉಳಿದಿದೆ. ಇದಕ್ಕೆ ಉದಾಹರಣೆ ಕ್ಷೇತ್ರದ ಜನರು ತೋರಿಸುತ್ತಿರುವ ಪ್ರೀತಿಯೇ ಸಾಕ್ಷಿಯಾಗಿದೆ ಎಂದರು. ಕ್ಷೇತ್ರದಲ್ಲಿ ಜಿ ಮಾದೇಗೌಡರ ಕಾಂಗ್ರೆಸ್ ಮತ್ತೆ ಒಗ್ಗಟ್ಟಾಗಬೇಕೆಂಬುದು ಕೆಲ ಕಾರ್ಯಕರ್ತರ ಆಸೆಯಾಗಿದೆ. ಹಾಗಾಗಿ ಪ್ರತಿ ಗ್ರಾಮಕ್ಕೂ ಕಾರ್ಯಕರ್ತರು ನಮ್ಮನ್ನು ಆಹ್ವಾನಿಸುತ್ತಿರುವುದು ನನಗೆ ಸಂತಸ ತಂದಿದೆ ಎಂದರು. ಇದೇ ವೇಳೆ ಭಾರತೀನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶಿವಲಿಂಗೇಗೌಡ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕೆಎಸ್ ದಯಾನಂದ್, ಮಾಜಿ ಸದಸ್ಯ ಕರಿಗೌಡ, ಜಯರಾಜು, ಮುಖಂಡರಾದ ಜಗದೀಶ್, ರಾಜೇಂದ್ರ ಸ್ವಾಮಿ, ದೇವಿಪ್ರಸಾದ್, ಕೆಎಸ್ ನಂಜಪ್ಪ, ಪಾಪೇಗೌಡ, ಲೋಕೇಶ್, ನಂಜುಂಡಸ್ವಾಮಿ, ಇ ರಾಮಣ್ಣ, ಸೋಮಣ್ಣ, ಶ್ರೀಧರ್, ಚೇತನ್ ಸೇರಿದಂತೆ ಹಲವರಿದ್ದರು.
ಪಟಾಕಿ ಹೊಡ್ಸ್ಕೊಂಡು ಬರಬೇಕಾದ ಅವಶ್ಯಕತೆ ಇಲ್ಲ. ಬರ್ತೀನಿ, ನಾನು ಸಾಮಾನ್ಯ ಮನುಷ್ಯ. ನಾನು ಮಾದೇಗೌಡರ ಮಗ. ಮಾದೇಗೌಡರು ಯಾವ ರೀತಿಯಲ್ಲಿ ಸಾಮಾನ್ಯ ರೀತಿಯಲ್ಲಿ ಇದ್ದರು, ಅದೇ ನಿಟ್ಟಿನಲ್ಲಿ ನಾನು ಕೂಡ ಇದ್ದೇನೆ. ಅವರು ಯಾವ ದಾರಿಯಲ್ಲಿ ನಡೆದು ಬಂದಿದ್ದಾರೆ, ಅದೇ ದಾರಿಯಲ್ಲಿ ನಾನು ಕೂಡ ನಡೀತಾ ಇದ್ದೀನಿ. ನನ್ನ ವಿಧಾನ ಪರಿಷತ್ತಿನ ಚುನಾವಣೆಯಲ್ಲಿ ಈ ಗ್ರಾಮದಲ್ಲಿ ಹೆಚ್ಚಿನ ಮತಗಳು, ಇದು ದೊಡ್ಡ ಗ್ರಾಮ, ಹೆಚ್ಚಿನ ಮತಗಳಿದ್ದಾವೆ. ಈ ಗ್ರಾಮದ 90 ಭಾಗ ಮತ ನನ್ನ ವಿಧಾನ ಪರಿಷತ್ತಿನ ಚುನಾವಣೆಯಲ್ಲಿ ನನ್ನ ಪರವಾಗಿ ಚಲಾವಣೆ ಆಗಿರ್ತಕ್ಕಂಥದ್ದು. ತಾವೆಲ್ಲ ನನಗೆ ಸಹಕಾರವನ್ನು ಕೊಟ್ಟಿದ್ದೀರಿ.